Hi hello friends, welcome back to our channel. ನೀವೆಲ್ಲರೂ ಹೇಗಿದ್ದೀರಿ? ಚಲೋ ಅದಿರಿ ಅಂತ ಅನ್ಕೊಳತ್ತೀನಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ ಫ್ರೆಂಡ್ಸ್, ಪ್ಲೀಸ್ ನಮ್ಮ ಚಾನಲ್ ಹೊಸದಾಗಿ ಯಾರು ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇವತ್ತು ಬುಧವಾರ ಅಲ್ರಿ. ವಾರಕ್ಕೊಮ್ಮೆ ಇಲ್ಲಿ ನಮ್ಮ ಹತ್ರ ನಳ ಬರ್ತಾವ್ರಿ. ನೋಡ್ರಿ ಇವತ್ತು ಬಂದವ್ರಿ, ಬುಧವಾರ ಅಲ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿ ಅರ್ಬಿ ತೊಳೆಯತ್ತಾರ ನೋಡ್ರಿ ಇಲ್ಲಿ ರೀ. ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿ ಅರ್ಬಿ ತೊಳೆಯತ್ತಾರ ನೋಡ್ರಿ ಇಲ್ಲಿ ರೀ. ನಮ್ಮ ಔಷಧಿ ಇಲ್ಲಿ ರೀ ನೀರು ಹೊಡ್ಯಾತ್ತಾರ್ರಿ ಅಂಗಂತದ ರೀ. ಇಲ್ಲಿ ನೋಡ್ರಿ ಸ್ವಲ್ಪ ಅರ್ಬಿ ಅದು ತೊಳೆದಿಟ್ಟೇವ್ರಿ. ಹಿಂದೆಲ್ಲ ಸ್ವಚ್ಛ ಮಾಡ್ಕೊಂಡು ಇಲ್ಲಿ ತನಕ ಬಂದು ನೋಡ್ರಿ. ಮತ್ತು ನಮ್ಮ ಮಮ್ಮಿ ಅರ್ಬಿದು ತೊಳತಾರಿ. ಈಗ ನಾನು ಸ್ನಾನ ಅದು ಮಾಡಿ ಸ್ಕೂಲಿಗೆ ಹೋಗ್ಬೇಕ್ರಿ. ಸ್ಕೂಲ್ ಟೈಮ್ ಆಗತ್ತದ್ರಿ. ನೋಡ್ರಿ ಫ್ರೆಂಡ್ಸ್, ಇವಾಗ ನಮ್ಮ ತಂಗಿ ಎಲ್ಲ ಪರಿಶದು ಒರೆಸಿರಿ, ಎಲ್ಲ ಕಸ ಅದು ಹುಡುಗಿರಿ ಪರ್ಶಿ ಒರೆಸ್ಯಾಳ್ರಿ. ನೋಡ್ರಿ ಫ್ರೆಂಡ್ಸ, ಸಾಕ್ಷಿ ಬಂದ್ಲು ನೋಡ್ರಿ ಇಲ್ಲಿ ರೀ. ಏನಾಯ್ತು ಸಾಕ್ಷಿ? ಬಾ ನೋಡ್ರಿ ಸಾಕ್ಷಿ ನ್ಯೂ ಡ್ರೆಸ್ ರೀ. ಏನು ಏನು ಬಿಲಾಲ್ಕಾಗ ಇಲ್ಲಮ್ಮ, ಇನ್ನ ಬಂದಿಲ್ಲ ನಮ್ಮ ಪಪ್ಪ ಬಂದಿಲ್ಲ ಇನ್ನ. ನಿನ್ನೆನೆ ಬಂದಿದ್ರಲ್ಲ, ನಿನ್ನೆನೆ ಬಂದಿದ್ರು ಅವರು, ನೀ ನೋಡಿಲ್ಲ. ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ನನಗೆ ಬುಕ್ ಅದಾವ್ರಿ, ಈ ಬ್ಯಾಗ್ ಒಳಗೆ ಹಾಕ್ಬೇಕ್ರಿ. ಯಾಕಂದ್ರೆ ನಿನ್ನೆ ಸ್ಕೂಲ್ ಸುಟಿ ಐತ್ರಿ, ಎಲ್ಲ ಹೋಮ್ವರ್ಕ್ ಮಾಡಕ್ಕೆ ಬುಕ್ ಹೊರಗೆ ತೆಗ್ದಿದ್ದೆ ರೀ. ಈಗ ಎಲ್ಲ ಬುಕ್ ಹಾಕೋಬೇಕಲ್ರಿ, ಇವತ್ತು ಸ್ಕೂಲ್ ಐತ್ರಿ ನಮ್ದು. ಹೌದಲ್ಲ ಸಾಕ್ಷಿ? ಸಾಕ್ಷಿ ಹೋಗಲ್ರಿ, ಸಾಕ್ಷಿ ಸಾಲಿಗೆ ಹೋಗಲ್ರಿ ಈಕಿ. ಹೋತಿ ಹೋತಿ? ಹಾಂ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಬೆಕ್ಕು ಹ್ಯಾಂಗೆ ಆಡತ್ತವ ನೋಡ್ರಿ ಇಲ್ಲಿ ರೀ. ಇಲ್ಲಿ ಬೆಡ್ ಮೇಲೆ ಹಾಸಿನ್ರಿ, ಅವಾಗೂ ಸ್ವಚ್ಛ ಬೇಕು ನೋಡ್ರಿ ಮನ್ಯಾಗ ರೀ, ಅವಾಗೇ ಆಡ್ತಾರ್ರಿ ಅವರು. ನೋಡ್ರಿ ಇಲ್ಲಿ ನಮ್ಮ ಕಾಲು ಮತ್ತು ಚಿಂಟು ಮಕ್ಕೊಂಡಾರ ಇಲ್ಲಿ ರೀ.
ಬಿತ್ತದು ಒಂದ.
ಇಲ್ಲಿ ನೋಡ್ರಿ ಹ್ಯಾಂಗ ಜಗಳ ಆಡತ್ತಾರ್ರಿ ಇವರು. ಸಾಕ್ಷಿ ನೋಡ್ರಿ ಎಷ್ಟು ನಗತ್ತಾಳ್ರಿ. ನೋಡ್ರಿಪ್ಪ ಎಷ್ಟು ಜಗಳ ಮಾಡತ್ತದ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ತಂಗಿ ಮುಂಜಾನೆ ಮುಂಜಾನೆ ಟಿವಿ ಹಚ್ಚಾಳ ನೋಡ್ರಿ ಇಲ್ಲಿ ರೀ.
Good morning.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳಲ್ಯ.
ಎಲ್ಲರಿಗೂ ಸಹ ಗುಡ್ ಮಾರ್ನಿಂಗ್.
ಸಾಕ್ಷಿ ನೀನು ಅನು ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹಾಂ, ಗುಡ್ ನೀ ಗುಡ್ ಅನ್ನು ಬರೀ. ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿ ಅರ್ಬಿ ತೊಳೆದು ಬಂದು ಎಲ್ಲ ಎಲ್ಲಿ ಅರ್ಬಿ ನೆನೆಯಾಕ ಹಾಕತ್ತಾರ ನೋಡ್ರಿ ಇಲ್ಲಿ ರೀ. 2 ದಿವಸದಿಂದ ಅರ್ಬಿ ಅದಾವೇನು ಮಮ್ಮಿ ಅವು?
ಇಲ್ಲ, ನೀನ್ ಬರ್ತಿದ್ದಿ ಇವತ್ತು ಒಂದ್ ದಿವಸ.
ಹಾಂ, ನೋಡಿ ಫ್ರೆಂಡ್ಸ್, ನಮ್ಮ ಏನಂತಾರ ಮಮ್ಮಿ ಇದಕ್ಕೆ? ಬೇಲ್ ಬಳ್ಳಿ. ಎಷ್ಟು ಬೆಳೆದದ್ ನೋಡ್ರಿ. ನಮ್ಮ ಸಾಕ್ಷಿ ನೋಡ್ರಿ ಇಲ್ಲಿ ರೀ. ಬಾ ಸಾಕ್ಷಿ, ಒಳಗೆ ಹೋಗೋಣ ಬಾ. ನೋಡ್ರಿ, ನಮ್ಮ ತಂಗಿರಿ ಕನ್ನಡ ಸಾಂಗ್ ಹಚ್ಚಾಳ ನೋಡ್ರಿ ಇಲ್ಲಿ ರೀ. ನೋಡ್ರಿ ಫ್ರೆಂಡ್ಸ, ನಾವು ನೀರು ತುಂಬ್ಕೊಂಡಿಟ್ಟೇವೆ ನೋಡ್ರಿ ಇಲ್ಲಿ. ಇಲ್ಲಿ ನೀರು ಹಂಗೆ ಬಿಟ್ಟಾಳ್ರಿ ನಮ್ಮ ತಂಗಿರಿ. ನೋಡ್ರಿ ಫ್ರೆಂಡ್ಸ, ಎರಡು ಬ್ಯಾರಲ್ ರೀ ತುಂಬ್ಕೊಂಡಿಟ್ಟೇವ್ರಿ. ಮತ್ತು ರೀ ಇದು ಇಷ್ಟ್ರಿ. ಏನು ಮಾಡತ್ತೀನಿ ನೀನು? ನಿನ್ನೆ ರಾತ್ರಿದು ನೋಡ್ರಿ, ಈಕಿ ತಿಂದಿದ್ದಿಲ್ರಿ ನಿನ್ನೆ ರಾತ್ರಿ ರೀ. ಬರ್ತಡೇ ಪಾರ್ಟಿಗೆ ಹೋಗ್ಯಾಳ್ರಿ ಈಕಿ. ಹೋಗಿ ಬಂದಲ್ರಿ, ಆದ್ರೆ ತಿಂದಿದ್ದಿಲ್ರಿ ಈಕಿ. ಈಗ ತಿನ್ನಾತಾಳ ನೋಡ್ರಿ ಈಕಿ ರೀ. ಭಾಳ ಇಷ್ಟ ರೀ ಫ್ರೆಂಡ್ಸ್ ನಮ್ಮ ಕಟ್ಟಿನ ಸಾರು ಮತ್ತು ಕಡುಬ ಅದು ರೀ. ತಿನ್ನಾತಾಳ ನೋಡ್ರಿ ಇಲ್ಲಿ ಸಾಕ್ಷಿ.
ರೆಸಿಪಿ ತೋರ್ಸಾಕತ್ತೀನಿ. ಟಮಾಟೆ ಬರ್ತೈತ್ರಿ ಫ್ರೆಂಡ್ಸ್, ಭಾಳ ಚಲೋ ಆತೈತ್ರಿ ಫ್ರೆಂಡ್ಸ್. ಟಮಾಟಿ ಪಲ್ಯ ಮತ್ತು ಟಮಾಟಿ ಗೊಜ್ಜುನು ಅಂತಾರೆ ಫ್ರೆಂಡ್ಸ್. ಅದಕ್ಕೆಲ್ಲ ಏನೆಲ್ಲ ಬೇಕಂತೇಳಿ ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡ್ರಿ ಫ್ರೆಂಡ್ಸ್, ನಾ ಇಲ್ಲಿ ಈಗ ಟಮಾಟಿ ಕಟ್ ಮಾಡ್ಕೊಂಡು ಇಟ್ಟೀನಿ ರೀ. ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ ರೀ, ಸಣ್ಣ ರೀ. ಫ್ರೆಶ್ ಇದು ಕೊತ್ತಂಬರಿ ಇದ್ದಿದ್ದಿಲ್ಲ ರೀ, ಮನ್ಯಾಗಿದ್ರಿ ಅದು ಫ್ರಿಜ್ನಾಗ ಇಟ್ಟಿದ್ದಿಲ್ಲ ರೀ, ಹೊರಗೆ ಇಟ್ಟಿದ್ದೆ ಫ್ರೆಂಡ್ಸ. ಮತ್ತು ಇಲ್ಲಿ ಒಂದು ದೊಡ್ಡ ಗಡ್ಡಿ ಉಳ್ಳಾಗಡ್ಡಿ ರೀ ಫ್ರೆಂಡ್ಸ, ಮತ್ತು ಸಾಸ್ವೆ ರೀ. ಅಷ್ಟೇ. ಯಾವ ಥರ ಮಾಡ್ಬೇಕಂಥೇಳಿ ಈಗ ನೋಡೋಣ ರೀ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ನಾ ಇದು ಟಮಾಟಿ ಪಲ್ಯದ ಜೊತೆ ಈಗ ನಾ ಚಪಾತಿ ಹಿಟ್ಟನ್ನು ನಾದಿಟ್ಟೀನಿ ರೀ ಫ್ರೆಂಡ್ಸ್. ಇದು ಟಮಾಟಿ ಪಲ್ಯ ಮತ್ತು ಚಪಾತಿ ಚಲೋ ಟೇಸ್ಟ್ ಇರ್ತೈತೆ ರೀ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ, ಈಗ ನಾ ಇದ್ರೊಳಗೆ ಒಂದು ಸಣ್ಣ ಬುಟ್ಟಿ ಇಟ್ಟೀನಿ ರೀ. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಫ್ರೆಂಡ್ಸ, ಟಮಾಟಿ ಪಲ್ಯ ಮಾಡಕ್ಕೆ ರೀ. ಮತ್ತು ಸ್ವಲ್ಪ ಸಾಸ್ವೆ ಹಾಕ್ತೀನಿ ಫ್ರೆಂಡ್ಸ್ ಇದಕ್ಕೆ. ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ರಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ರೀ, ಅದು ಹಾಕ್ತೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ನಾ ಈಗ ಇದ್ರಾಗ ಎಣ್ಣೆ ಅದು ಮತ್ತು ಕಟ್ ಮಾಡ್ಕೊಂಡು ಇಟ್ಟಿದ್ದೆ ಅಲ್ರಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೀನಿ ರೀ ಫ್ರೆಂಡ್ಸ್. ನಾ ಇದಕ್ಕೊಂದು ಇದು ಹಾಕಿಲ್ಲ ರೀ, ಬೆಳ್ಳುಳ್ಳಿ ಹಾಕಿಲ್ಲ ರೀ ಫ್ರೆಂಡ್ಸ್. ಬೆಳ್ಳುಳ್ಳಿ ಇತ್ತಂದ್ರೆ ಸ್ವಲ್ಪ ಕುಟ್ಟಿ ಅಬಡ ಜಬಡ ಕುಟ್ಟಿ ಆಗ್ಬೋದು ರೀ ಫ್ರೆಂಡ್ಸ, ಚಲೋ ಆಗ್ತೈತೆ ರೀ. ಬೆಳ್ಳುಳ್ಳಿ ಇದ್ದಿಲ್ಲ ಇಲ್ಲ ಅಂಥೇಳಿ ನಾ ಹಾಕಿಲ್ಲ ರೀ ಫ್ರೆಂಡ್ಸ್ ಇದಕ್ಕೆ ರೀ. ನೀವು ಹಾಕ್ಬೋದು ರೀ ಫ್ರೆಂಡ್ಸ್ ನಿಮ್ಮ ಮನ್ಯಾಗಿದ್ರೆ. ನಮ್ಮ ಮನ್ಯಾಗ ಇಲ್ಲ ರೀ, ಖಲಾಸ್ ಆಗ್ಯಾವ ರೀ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ, ಈಗ ನಾ ಇದು ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿ ಇತ್ತಲ್ಲ ರೀ, ಅದು ಹಾಕೊಂತೀನಿ ರೀ. ಇದ್ರೊಳಗೆ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ ರೀ ಫ್ರೆಂಡ್ಸ. ಸ್ವಲ್ಪ ಅರಿಶಿಣ ಹಾಕ್ಕೊಂಡೆ ರೀ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನಾ ಇದ್ರೊಳಗೆ ಸ್ವಲ್ಪ ಖಾರ ಹಾಕೋತೀನಿ ರೀ.
ಇಷ್ಟೇ ರೀ ಫ್ರೆಂಡ್ಸ್, ಮತ್ತೇನು ಹೆಚ್ಚು ಹಾಕೋದಿಲ್ಲ ರೀ. ಈಗ ಟಮಾಟಿ ಕಟ್ ಮಾಡ್ಕೊಂಡು ಇಟ್ಟಿವಲ್ಲ ರೀ, ಇದ್ರೊಳಗೆ ಹಾಕೋಣ. ಈಗ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನಾ ಮಿಕ್ಸ್ ಮಾಡ್ಕೊಂಡೆ ರೀ. ಈ ಥರ ಆಗಿತ್ತು ರೀ ಫ್ರೆಂಡ್ಸ. ಇದು ಇನ್ನೂ ಸ್ವಲ್ಪ ಕುದಿಬೇಕ್ರಿ. ಅಂದ್ರೆ ಒಂದು ಸ್ವಲ್ಪ ಬಿಸಿ ಆದ್ರೆ ಟಮಾಟಿ ಸ್ವಲ್ಪ ಮೆತ್ತಗಾತಾವಲ್ರಿ, ಚಲೋ ಅನಿಸ್ತೈತೆ ರೀ ಫ್ರೆಂಡ್ಸ್ ಅದು ತಿನ್ನಾಕ್ರಿ. ಫ್ರೆಂಡ್ಸ್, ಅದು ಸ್ವಲ್ಪ ಕುದಿಯಾಕತನ ಹ್ಯಾಂಗೆ ಈ ಥರ ಆಗ್ತಿ, ಈ ಥರ ಆಗೈತ್ರಿ ಫ್ರೆಂಡ್ಸ್ ಅದು. ನೋಡಿರಿ ಫ್ರೆಂಡ್ಸ, ಮಕ್ಕಳು ಸಾಲಿಗೆ ಹೋಗ್ಯಾವಲ್ರಿ. ಮನ್ಯಾಗ ಮಕ್ಕಳು ಇದ್ದರೆ ಮನೆ ಚಂದ ಅನಿಸ್ತೈತ್ರಿ ಫ್ರೆಂಡ್ಸ. ಈಗ ಮಕ್ಕಳು ಸಾಲಿಗೆ ಹೋಗೋರು ಮನ್ಯಾಗ ನಾ ಒಬ್ಬಾಕಿನೇ ಇರ್ತೀನಿ ರೀ ಫ್ರೆಂಡ್ಸ. ಅಷ್ಟು ಇದು ಅನಿಸ್ತೈತಲ್ರಿ ಫ್ರೆಂಡ್ಸ್, ಅಂದ್ರೆ ಮನಸ್ಸೇ ಬರಲ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಟಮಾಟಿ ಪಲ್ಯ ಈಗ ರೆಡಿ ಆಗಿತ್ತು ರೀ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ರಿ. ನೋಡಿರಿ ಫ್ರೆಂಡ್ಸ್, ಈ ಥರ ಆಗಿತ್ತು ನೋಡಿರಿ. ಟಮಾಟಿ ಪಲ್ಯ ಹ್ಯಾಂಗಾಗಿತ್ತು ಅಂಥೇಳಿ ಒಂದು ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್. ಇದಕ್ಕೆ ಟಮಾಟಿ ಗೊಜ್ಜುನು ಅಂತಾರೆ ರೀ ಫ್ರೆಂಡ್ಸ, ನಾ ಟಮಾಟಿ ಪಲ್ಯ ಅಂತೀನಿ ರೀ ಫ್ರೆಂಡ್ಸ್. ಈಗ ನಾನು ಇಲ್ಲಿ ಚಪಾತಿ ಮಾಡ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಚಪಾತಿ ಮಾಡಿ ಮತ್ತು ಚಪಾತಿನೂ ಟಮಾಟಿ ಪಲ್ಯ ಊಟ ಮಾಡ್ತೀನಿ ಫ್ರೆಂಡ್ಸ್. ನಾ ನೋಡಿರಿ ಫ್ರೆಂಡ್ಸ್, ಈಗ ನಾ ಚಪಾತಿ ಮಾಡಿದೆ ರೀ. ಆಮೇಲೆ ಇದು ಟಮಾಟಿ ಪಲ್ಯ ರೀ. ಈ ಥರ ಆಗಿತ್ತು ನೋಡಿರಿ ಫ್ರೆಂಡ್ಸ್. ಈಗ ನಾ ಊಟ ಮಾಡ್ತೀನಿ ರೀ ಫ್ರೆಂಡ್ಸ್. ಟಮಾಟಿ ಪಲ್ಯ ಯಾವ ಥರ ಆಗಿತ್ತು ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳಿರಿ ಫ್ರೆಂಡ್ಸ. ಮತ್ತು ಒಂದು ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ. ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಿರಲ್ರಿ ಫ್ರೆಂಡ್ಸ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ. ನಮಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಿರಲ್ಲ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅವಶ್ಯಕತೆ ಇದೆ ರೀ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋದಾಗ ನಿಮ್ಗೆ ಏನಾರು ತಪ್ಪು ಅನ್ನಿಸ್ತಂದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್, ನಾ ಸರಿಪಡಿಸ್ಕೋತೀನಿ ಫ್ರೆಂಡ್ಸ್. ಮತ್ತು ನಿಮ್ಗೆ ಚಲೋ ಚಲೋ ವಿಡಿಯೋ ಮುಂದೆ ಬರ್ತಾವ್ರಿ ಫ್ರೆಂಡ್ಸ್. ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನಮ್ಗೆ ಗೊತ್ತೈತಲ್ರಿ ಫ್ರೆಂಡ್ಸ್, ನಾವು ಎಲ್ಲಿ ತಪ್ಪೀವಿ, ನಾವು ಏನು ತಪ್ಪು ಮಾಡಾಕತ್ತೀವಿ ಅಂಥೇಳಿ. ಅದೇ ನೀವು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್, ನಾ ಸರಿ ಪಡಿಸ್ಕೋತೀನಿ ರೀ ಫ್ರೆಂಡ್ಸ್. ಮತ್ತು ಮುಂದಿನ ಬ್ಲಾಗ್ ಒಳಗೆ ಮತ್ತೆ ಸಿಗೋಣ ರೀ ಫ್ರೆಂಡ್ಸ್. ಬಾಯ್ ರೀ ಫ್ರೆಂಡ್ಸ್.